ಪ್ರಕೃತಿಯು ತನ್ನಲ್ಲಿ ವಿಶೇಷವಾದಂತಹ ಶಕ್ತಿಯನ್ನ ಒಳಗೊಂಡಿದೆ. ಮನುಷ್ಯನ ಜೀವನದಲ್ಲಿ ಸಾಕಷ್ಟು ಕಷ್ಟಗಳು, ಹಣಕಾಸಿನ ತೊಂದರೆಗಳು, ಉದ್ಯೋಗದ ತೊಂದರೆ, ಕಂಕಣ ಬಲದ ತೊಂದರೆ ಸೇರಿದಂತೆ ವ್ಯಾಪಾರ ವ್ಯವಹಾರದ ತೊಂದರೆ, ಹೀಗೆ ಸಾಕಷ್ಟು ತೊಂದರೆಗಳಿಗೆ ಕೆಲವೊಂದು ಪರಿಹಾರ ಉಪಾಯವಾಗಿ ಭೂಮಿಯ ಮೇಲೆ ಆದಿ ಋಷಿ ಮುನಿಗಳು ಕೂಡ ಪರಿಹಾರ ಮಾರ್ಗೋಪಾಯಗಳನ್ನ ಹುಡುಕಿಕೊಟ್ಟಿದ್ದಾರೆ. ಹೇಗೆ ಮನುಷ್ಯನ ದೇಹಕ್ಕೆ ರೋಗಗಳು ಬಂದರೆ ಮಾತ್ರೆಗಳನ್ನ ನುಂಗುವಂತೆ ಜೀವನಕ್ಕೂ ಕೂಡ ಕೆಲವು ತೊಂದರೆಗಳು ಬಂದರೆ ಅವುಗಳ ದೋಷ ನಿವಾರಣೆಗಾಗಿ ಪರಿಹಾರ ಉಪಾಯಗಳನ್ನ ಕೂಡ ಪಂಡಿತರು ಹಾಗೂ ಜ್ಯೋತಿಷಿಗಳು ಮತ್ತು ಮಂತ್ರವಾದಿ ಹಾಗೂ ಮಹಾಜ್ಞಾನಿಗಳು ಪರಿಹಾರದ ಕ್ರಮಗಳನ್ನ ತಿಳಿಸಿಕೊಟ್ಟಿದ್ದಾರೆ. ಈ ಪ್ರಕೃತಿಯು ತನ್ನಲ್ಲಿ ಅಗಾಧವಾದ ಶಕ್ತಿಯನ್ನ ಒಳಗೊಂಡಿದೆ. ಈ ಮರದ ಒಂದೇ ಒಂದು ಕಡ್ಡಿ ಸಾಕು, ನಿಮ್ಮ ಜೀವನದಲ್ಲಿ ನೀವು ಮಾಡಿರುವ ಎಲ್ಲ ಸಾಲಗಳಿಂದ ಮುಕ್ತರಾಗಿ ನೀವು ಶ್ರೀಮಂತರಾಗುವುದನ್ನ ಮತ್ತು ಕೋಟ್ಯಾಧಿಪತಿ ಆಗುವುದನ್ನ ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ನೀವು ಶ್ರೀಮಂತರಾಗೇ ಆಗ್ತೀರಾ. ಆದ್ರೆ ಈ ಮರದ ಕಡ್ಡಿ ನಿಮಗೆ ಅಷ್ಟೊಂದು ಸುಲಭವಾಗಿ ಸಿಗುತ್ತೋ ಇಲ್ಲವೋ ಅನ್ನೋದು ನಿಮಗೆ ಬಿಟ್ಟ ವಿಷಯವಾಗಿದೆ. ಈ ಬಿಳಿ ಎಕ್ಕದ ಗಿಡವು ಆದಿ ಅನಾದಿ ಕಾಲದಿಂದಲೂ ಸಹ ತನ್ನ ವೈಷಮ್ಯ ಮತ್ತು ವಿಶೇಷ ಲಕ್ಷಣಗಳಿಂದ ತನ್ನ ಶಕ್ತಿಯಿಂದ ಅಪಾರ ಪ್ರಮಾಣದ ಓಲೈಕೆಕಾರರನ್ನ ಹೊಂದಿದೆ. ಅಂದ್ರೆ ಈ ಎಕ್ಕದ ಗಿಡದ ಒಂದೇ ಒಂದು ಕಡ್ಡಿಯಿಂದ ಹೀಗೆ ಮಾಡಿದ್ರೆ ನೀವು ಕೋಟ್ಯಾಧಿಪತಿಗಳಾಗುವುದು ಸಾಧ್ಯ ಎನ್ನಲಾಗುತ್ತೆ. ಬನ್ನಿ ಹಾಗಾದ್ರೆ ಪ್ರಕೃತಿಯು ತನ್ನಲ್ಲಿ ವಿಶೇಷವಾದಂತಹ ಶಕ್ತಿಯನ್ನ ಒಳಗೊಂಡಿದ್ದು ಮನುಷ್ಯನಿಗೆ ಇಲ್ಲಿವರೆಗೂ ಕೂಡ ಒಂದೇ ಒಂದು ಎಳ್ಳು ಕಾಳಿನಷ್ಟು ಕೂಡ ಮಾತ್ರ ತಿಳಿದುಕೊಂಡಿರ್ತಾನೆ. ಆದ್ರೆ ಬೆಟ್ಟದಷ್ಟು ಶಕ್ತಿ ಪ್ರಕೃತಿಯು ತನ್ನಲ್ಲಿ ಅಡಗಿಸಿಕೊಂಡಿದೆ. ಈ ಬಿಳಿ ಎಕ್ಕದ ಗಿಡದಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗಲಿದೆ, ಈ ಎಕ್ಕದ ಗಿಡದ ಕಡ್ಡಿಯಿಂದ ಏನನ್ನ ಮಾಡಿದ್ರೆ ಶ್ರೀಮಂತರಾಗ್ತೀವಿ ಅನ್ನುವ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಹಾಗೂ ನೀವು ಕೂಡ ಪ್ರಕೃತಿಯು ತನ್ನಲ್ಲಿ ಅಪಾರವಾದ ಶಕ್ತಿಯನ್ನ ಇಟ್ಕೊಂಡಿದ್ದೇನೆ ಅನ್ನೋದಾದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಹಾಗೇನೆ ಏನನ್ನ ಮಾಡಬೇಕು ಮತ್ತು ಬಿಳಿ ಎಕ್ಕದ ಮರದ ಕಡ್ಡಿಯಿಂದ ಏನನ್ನ ಮಾಡಿದ್ರೆ ನಾವು ಶ್ರೀಮಂತರಾಗ್ತೀವಿ ಅನ್ನುವ ಕಂಪ್ಲೀಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ನಿಮ್ಮ ಮನೆಯ ಬಾಗಿಲ ಮೇಲೆ ಮೇಲ್ಭಾಗದಲ್ಲಿ ಎಕ್ಕದ ಕಡ್ಡಿಯನ್ನ ಈ ರೀತಿಯಾಗಿ ಕಟ್ಟಿದ್ರೆ ಸಾಕು, ಸಾಕ್ಷಾತ್ ಶಿವ ಹಾಗೂ ಗಣೇಶನ ಅನುಗ್ರಹದಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ಸಕಲ ದಾರಿದ್ರ್ಯ ದೋಷಗಳು, ದೃಷ್ಟಿ ದೋಷಗಳು ದೂರ ಆಗುತ್ತವೆ. ಒಂದು ವೇಳೆ ನೀವು ಶತ್ರುಗಳನ್ನ ಎದುರಿಸ್ತಿದ್ರೆ ನಿಮ್ಮ ಮನೆಯವರ ಮೇಲೆ, ನಿಮ್ಮ ಕುಟುಂಬದವರ ಮೇಲೆ ಏನಾದ್ರೂ ಕೆಟ್ಟ ಕಣ್ಣಿನ ದೃಷ್ಟಿ ಕೂಡ ಇದ್ರೆ ದೂರವಾಗುತ್ತೆ. ಎಕ್ಕದ ಗಿಡದಿಂದ ಈ ಚಿಕ್ಕ ಕೆಲಸವನ್ನ ಮಾಡಿದ್ರೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಕೂಡ ಕಳೆದು ಹೋಗುತ್ತೆ. ತಲೆ ಮೇಲೆ ಓಡಾಡುವಂತಹ ಮುಖ್ಯ ಬಾಗಿಲ ಮೇಲ್ಭಾಗದಲ್ಲಿ ಬಿಳಿ ಎಕ್ಕದ ಗಿಡಕ್ಕೆ ಈ ರೀತಿಯಾಗಿ ಕಟ್ಟಿ ಪ್ರತಿನಿತ್ಯ ಅದರ ಕೆಳಗೆ ಓಡಾಡ್ತಾ ಇದ್ರೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಬಿಳಿ ಎಕ್ಕದ ಗಿಡದ ಒಂದು ಕಡ್ಡಿಯನ್ನ ನೀವು ಮನೆಗೆ ತೆಗೆದುಕೊಂಡು ಬರಬೇಕು. ಕಡ್ಡಿಯನ್ನ ತೆಗೆದುಕೊಂಡು ಬರೋಕೆ ಕೆಲವು ತಿಥಿ ನಕ್ಷತ್ರಗಳನ್ನ ನೋಡ್ಬೇಕಾಗತ್ತೆ. ಪೂಜಾ ಸಾಮಗ್ರಿ ಸಿಗುವ ಅಂಗಡಿಯಲ್ಲಿ ಬಿಳಿ ಎಕ್ಕದ ಐದು ಕಡ್ಡಿಯನ್ನ ಮನೆಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಹಿಂದಿನ ದಿನ ತೆಗೆದುಕೊಂಡು ಬಂದು ಪೂರ್ತಿಯಾಗಿ ಅರಿಶಿನ ಹಚ್ಚಬೇಕಾಗತ್ತೆ ಮತ್ತು ಕುಂಕುಮ ಬೊಟ್ಟನ್ನ ಇಟ್ಟು ಐದು ಕಡ್ಡಿಯನ್ನ ಪೋಣಿಸ್ಬೇಕು. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಬೆಳಿಗ್ಗೆ ಯಾರಿಗೂ ಕಾಣದ ಹಾಗೆ ಮನೆಯ ಮುಖ್ಯ ದ್ವಾರದ ಒಳಗೆ ಮೇಲ್ಭಾಗದಲ್ಲಿ ಅದನ್ನ ನೇತು ಹಾಕಬೇಕು. ಪ್ರತಿದಿನ ಪೂಜಾ ಮಂಗಳಾರತಿಯನ್ನ ಮಾಡಬೇಕು. ಈ ರೀತಿ ಮಾಡಿದ್ರೆ ಮನೆಗೆ ಅಂಟಿಕೊಂಡ ಎಲ್ಲಾ ರೀತಿಯ ದೃಷ್ಟಿ ದೋಷಗಳು ನಿವಾರಣೆ ಆಗುತ್ತೆ. ಈ ರೀತಿ ಪ್ರತಿದಿನ ಪೂಜೆ ಮಾಡಿದ್ರೆ ಮನೆಯಲ್ಲಿ ವಿಶೇಷವಾದಂತಹ ಬದಲಾವಣೆ ಉಂಟಾಗುತ್ತೆ. ಅದ್ಭುತವಾದ ಶಕ್ತಿ ಬಿಳಿ ಎಕ್ಕದ ಗಿಡಕ್ಕೆ ಇರುತ್ತೆ. ಹಾಗಾಗಿ ಇದನ್ನ ಪ್ರತಿಯೊಬ್ಬರು ಕೂಡ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಕಷ್ಟಗಳು ಬರೋದಿಲ್ಲ.